Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ಮೋದಿ ಕೇರಿಂದ ನಮ್ಮ ಭತ್ತ ಹಾಗೆ ತೋಟ, ಅಡಿಕೆ ತೋಟ ಹಾಗೆ ಭತ್ತಕ್ಕೆ ಸ್ವಲ್ಪ ಔಷಧಿನ ಪರ್ಚೇಸ್ ಮಾಡಿದರು ನಮ್ಮನೇಲಿ ನಮ್ಮ ಡ್ಯಾಡಿ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಮೋದಿ ಕೇರ್ ಪ್ರಾಡಕ್ಟ್ಸ್ನ ಫ್ರೀಯಾಗಿ ಕೊಟ್ಟಿದ್ದಾರೆ. ಸ್ವಲ್ಪ ಅನ್ನೋದೇನು, ತುಂಬಾ ಪ್ರಾಡಕ್ಟ್ಸ್ ಫ್ರೀಯಾಗಿ ಕೊಟ್ಟಿದ್ದಾರೆ. ನನಗೂ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಒಂದು 30,000ದ್ದು ಔಷಧಿ ತೊಗೊಂಡಿದ್ದಾರೆ, ಅದಕ್ಕೆ ಇಷ್ಟು ಪ್ರಾಡಕ್ಟ್ಸ್ ಫ್ರೀ ಬಂದಿದೆ. ಸೊ ಇಷ್ಟೇನಾ, ಅಥವಾ ನೀವು ಯಾರಾದರೂ ಪರ್ಚೇಸ್ ಮಾಡಿದರೆ ಇನ್ನೂ ನಿಮಗೇನಾದರೂ ಎಕ್ಸ್ಟ್ರಾ ಕೊಟ್ಟಿದ್ರಾ ಅಥವಾ ನಿಮಗೆ ಕೊಟ್ಟಿಲ್ವಾ? ತುಂಬ ಜನಕ್ಕೆ ಕೊಟ್ಟಿರಲ್ಲ. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ತೊಗೊಂಡೋಗಿ ಕೊಟ್ಟಿಲ್ಲ. ನಮಗೂ ಹೀಗೆ ಯಾರೋ ಹೇಳಿದರು ಈ ರೀತಿ ಎಲ್ಲ ಫ್ರೀಯಾಗಿ ಕೊಡಬೇಕು ಅಂತೇಳಿ. ಹಾಗಾಗಿ ನಾವು ಕೇಳಿದ್ದಕ್ಕೆ ಅವ್ರು ತಂದು ಕೊಟ್ಟಿದ್ದಾರೆ. ಇಲ್ಲ ಅಂದರೆ ಈ ಸಲನೂ ಅವ್ರು ನಮಗೆ ಕೊಡ್ತಾ ಇದ್ದಿದ್ದಿಲ್ಲ. ಸೊ ನಿಮಗೆಲ್ಲ ಗೊತ್ತಿರಲಿ ಅಂತೇಳಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ರೈತರಿಗೆ ಅಷ್ಟು ಗೊತ್ತಾಗೋದಿಲ್ಲ ಅಂತ ಮೋಸ ಮಾಡೋರು ತುಂಬ ಜನ ಇರ್ತಾರೆ. ಸೊ ಹಾಗಾಗಿ ಮೋದಿ ಕೇರಿಂದ ಏನಾದರೂ ಔಷಧಿಗಳನ್ನ ಪರ್ಚೇಸ್ ಮಾಡಿದ್ದೀರಾ ಅಂದರೆ ಈ ರೀತಿ ಪ್ರಾಡಕ್ಟ್ಸ್ನೆಲ್ಲ ಫ್ರೀಯಾಗಿ ಕೊಡಬೇಕು. ಸೊ ನಿಮ್ಗೆಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹೋಪ್ ಎಲ್ರಿಗೂ ಹೆಲ್ಪ್ ಆಗುತ್ತೆ, ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ. ಸೊ ತಡ ಮಾಡೋದು ಬೇಡ, ಬನ್ನಿ ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ನನಗೆ ಯಾವ್ಯಾವ ಫ್ರೀ ಗಿಫ್ಟ್ಸ್ ಬಂದಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಐಟಮ್ ಬಂದುಬಿಟ್ಟು ಇದು ಟಾಯ್ಲೆಟ್ ಕ್ಲೀನರ್. ನಾನು ನಿಮಗೆ ಎಲ್ಲಾದರೂ ಪಿಕ್ಕು ಸೈಡಿಗೆ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. Beyond blue power liquid toilet cleaner ಅಂತ ಇದೆ ಇದ್ರ ಮೇಲ್ಗಡೆ. ಸೊ ತುಂಬ ಚೆನ್ನಾಗಿದೆ. ಇದನ್ನು ಆಲ್ರೆಡಿ ಒನ್ ಟೈಮ್ ಯೂಸ್ ಮಾಡಿದ್ದೀವಿ. ಈ ಪ್ರಾಡಕ್ಟ್ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದ್ರ ಪ್ರೈಸ್ ಬಂದುಬಿಟ್ಟು ಇದ್ರ ಮೇಲ್ಗಡೆ 184 ರುಪೀಸ್ ಅಂತ ಇದೆ. ಮೋದಿ ಕೇರಲ್ಲಿ ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೇನೋ ನನಗೆ ಅಷ್ಟು ಗೊತ್ತಿಲ್ಲ. ನಮ್ಮ ಮನೇಲಿ ಮೋದಿ ಕೇರಿಂದ ಏನು ಯೂಸ್ ಮಾಡಿದ್ರೆ ಫ್ರೀ ಬಂದಿದೆ ಅಂತೇಳಿ ಟ್ರೈ ಮಾಡಿದ್ದು ಅಷ್ಟೇ. ಸೊ ಬಟ್ ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಆ ಶೈನಿಂಗ್ ಇದೆ ಅಲ್ಲ, ಒಂದು ಸಿಂಕ್ ಆಗಿರಬಹುದು, ಟಾಯ್ಲೆಟ್ ಆಗಿರಬಹುದು, ವಾಶ್ ಮಾಡಿದ್ಮೇಲೆ ತುಂಬಾ ಪಳಪಳ ಅಂತ ಶೈನಿ ಶೈನಿ ಹೊಳಿತಾ ಇದೆ. ಸ್ವಲ್ಪನೇ ಹಾಕಿದರೆ ಸಾಕು, ತುಂಬ ಅಷ್ಟೊಂದು ಪವರ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಐಟಮ್ ಬಂದುಬಿಟ್ಟು ಟಾಯ್ಲೆಟ್ ಕ್ಲೀನರ್. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಪೌಡರ್ ಕೊಟ್ಟಿದ್ದಾರೆ. ಅಂದರೆ ನಾವೇನು ಪಾಂಡ್ಸ್ ಪೌಡರ್ ಯೂಸ್ ಮಾಡ್ತೀವಲ್ಲ, ಫೇಸ್ ಆ್ಯಂಡ್ ಬಾಡಿ ಟಾಲ್ಕ್, ಆ ರೀತಿ ಪರ್ಫ್ಯೂಮ್ ಬಾಡಿ ಟಾಲ್ಕ್ ಇದು 400 ಗ್ರಾಮ್ ಇದೆ. ಇದ್ರ ಪ್ರೈಸ್ ಇದ್ರ ಮೇಲ್ಗಡೆ 240 ರುಪೀಸ್ ಅಂತ ಇದೆ. ಸೊ ತುಂಬ ಚೆನ್ನಾಗಿದೆ ಇದು. Actually Pond's powder, Mysore sandal ಎಲ್ಲ ಯೂಸ್ ಮಾಡ್ತೀವಲ್ಲ, ಅದಕ್ಕಿಂತ ಸ್ಮೂತ್ ಆಗಿದೆ. I mean ತುಂಬಾ ಸಣ್ಣ ಇದೆ ಇದು.
I think ಇದು ಹೋಲ್ ಮಾಡಬೇಕು ಅನಿಸುತ್ತೆ, ಬರ್ತಾ ಇಲ್ಲ. ತುಂಬ ಚೆನ್ನಾಗಿದೆ ಇದು. ಸ್ಮೆಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೂ ಸ್ಮೂತಾಗಿ ನೈಸ್ ಆಗಿದೆ ಪೌಡರು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಹಲ್ದಿ ಪೌಡರ್, ಸೋಲ್ ಫ್ಲೇವರ್ಸ್ ಹಲ್ದಿ ಪೌಡರ್ ಅಂತ ಹೇಳಿದೆ. ಇದನ್ನೆಲ್ಲ ಯೂಸ್ ಮಾಡಿಲ್ಲ ನಾವು. 100 ಗ್ರಾಮ್ಸ್ ಕೊಟ್ಟಿದ್ದಾರೆ. 100 ಗ್ರಾಮ್ಸ್ ಇದ್ರ ಮೇಲ್ಗಡೆ 45 ರುಪೀಸ್ ಅಂತ ಇದೆ. 45 ರುಪೀಸಿಂದು ಸೋಲ್ ಫ್ಲೇವರ್ಸ್ ಹಲ್ದಿ ಪೌಡರ್ ಫ್ರೀ ಸಿಕ್ಕಿದೆ. ಸೊ ನೋಟ್ ಮಾಡಿ ಇಟ್ಕೊಳ್ಳಿ ನಿಮಗೆಲ್ಲ ಯಾವ್ಯಾವ ಫ್ರೀ ಕೊಟ್ಟಿದ್ದಾರೆ ಅಂತೇಳಿ. ಸೊ ನಾವು ತಗೊಂಡಿರೋದು 30,000ದ ಔಷಧಿಗೆ ಇಷ್ಟು ಫ್ರೀ ಕೊಟ್ಟಿದ್ದಾರೆ. ಇನ್ನೇನಾದರೂ ಮಿಸ್ ಮಾಡಿದಾರಾ ಅಥವಾ ನಿಮಗೆ ಇದರಲ್ಲಿ ಏನಾದರೂ ಮಿಸ್ ಮಾಡಿದಾರಾ ಅಥವಾ ನಿಮ್ಗೆ ಫ್ರೀಯಾಗೆ ಕೊಟ್ಟಿಲ್ವಾ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ಇದು ಬಾಡಿ ಸ್ಕ್ರಬ್, ತುಂಬಾ ಚೆನ್ನಾಗಿದೆ. ಡೀಪ್ ಕ್ಲೆನ್ಸರ್ ಆ್ಯಂಡ್ ಎಕ್ಸ್ಫೋಲಿಯೇಷನ್ಸ್ ಅಂತೇಳಿ ಇದೆ ಇದ್ರ ಮೇಲ್ಗಡೆ. Body puff ultra soft and gentle, ಅಂದರೆ ಸ್ಮೂತ್ ಗುಂಜು, ಮೈ ತೊಳ್ಕೊಳಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಗುಂಜಿದು, ಅದರಲ್ಲೇ ಸ್ಮೂತಿಂಗ್ ಕೊಟ್ಟಿದ್ದಾರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 99 ರುಪೀಸ್ ಅಂತ ಇದೆ ಇದ್ರ ಮೇಲ್ಗಡೆ. ನೆಕ್ಸ್ಟ್ ಬಂದ್ಬಿಟ್ಟು ಕೊಕೊನಟ್ ಆಯಿಲ್. ಸೊ ತುಂಬ ಪ್ಯೂರ್ ಆಗಿದೆ ಅಂತೆ ಇದು. ಆ್ಯಕ್ಚುಲಿ ಅಡುಗೆಗೂ ಯೂಸ್ ಮಾಡ್ಬೋದು ಅಂತ ಹೇಳಿದರು. ಫ್ರೂಟ್ ಆಫ್ the earth ಅಂತ ಇದೆ ಇದ್ರ ಮೇಲ್ಗಡೆ. ತುಂಬ ಚೆನ್ನಾಗಿದೆ ಇದು, ಸ್ಮೆಲ್ ಚೆನ್ನಾಗಿದೆ. ಅವತ್ತು ತೋರಿಸಿದ್ರು ಇದನ್ನು ಓಪನ್ ಮಾಡಿ. ಇದ್ರ MRP ಬಂದ್ಬಿಟ್ಟು ಇದು ಅಷ್ಟೇ 500 ಗ್ರಾಮ್ಸ್ ಇದೆ, ಹಾಫ್ ಲೀಟರ್, 100% ಪ್ಯೂರ್. ಇದ್ರ MRP 267 ಇದೆ, 270 ರುಪೀಸ್, 267 ರುಪೀಸ್ ಅಂತ ಇದೆ. ಇದನ್ನ ಅಡುಗೆಗೂ ಯೂಸ್ ಮಾಡ್ಬೋದು, ತಲೆಗೂ ಯೂಸ್ ಮಾಡ್ಬೋದು, ತುಂಬ ಪ್ಯೂರ್ ಆಗಿದೆ ಅಂತ ಹೇಳಿದರು. ಇದೆಲ್ಲ Modi Care products. And next set of 3 brushes, tooth brushes ಕೊಟ್ಟಿದ್ದಾರೆ. ಆ್ಯಂಡ್ ಟೂತ್ ಪೇಸ್ಟ್ ಕೂಡ ಕೊಟ್ಟಿದ್ರು. ನಮ್ಮ ಮನೇಲಿ ಖಾಲಿಯಾಗಿದೆ ಅಂತ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀವಿ, ಅದು ಚೆನ್ನಾಗಿದೆ ಟೂತ್ ಪೇಸ್ಟ್. ಒಂಥರ Center Fresh, Colgate Max Fresh ಎಲ್ಲ ಬರುತ್ತಲ್ಲ ಆ ರೀತಿ ಗ್ರೀನ್ ಕಲರ್ ಟೂತ್ ಪೇಸ್ಟ್ ಕೊಟ್ಟಿದ್ದಾರೆ. ಇದ್ರ MRP 235 ಅಂತ ಇದೆ. 3 ಹೊಸ ಬ್ರಷಸ್ ಅಂತೆ. ಇದು ಏನೋ ಹೇಳಿದರು ಹೊಸದಾಗಿ ಬಿಟ್ಟಿದ್ದಾರೆ, ಆಮೇಲೆ ಈ ರೀತಿ ಎಲ್ಲ ಬೆಂಡ್ ಮಾಡಿದ್ರು ಬೆಂಡ್ ಆಗೋದಿಲ್ಲ, ಇದು ಚೆನ್ನಾಗಿದೆ ಅಂತ ಹೇಳಿದರು ಅವರು ಡೆಮೋ ಕೊಡಬೇಕಾದ್ರೆ. ಯೂಸ್ ಮಾಡಿಲ್ಲ, ಮಾಡಿದ್ಮೇಲೆ ಹೇಳ್ತೀನಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು Ster clean powerful disinfection cleaner original. ಅಂದರೆ ಇದು ಒಂಥರ ಆ್ಯಸಿಡ್ ಥರ ಅಂತೆ. ಸಿಂಕ್ ವಾಶ್ ಮಾಡೋಕ್ಕಾಗಿರ್ಬಹುದು, ಟಾಯ್ಲೆಟ್ ಕ್ಲೀನರ್ ಆಗಿರ್ಬೋದು, ತುಂಬ ಪವರ್ಫುಲ್ ಆಗಿರುತ್ತೆ. ಒಂದು 2 ಡ್ರಾಪ್ ಹಾಕಿದರೆ ಸಾಕು. ಹಾಗೆ ನೆಲ ಒರೆಸ್ಬೇಕಾದ್ರೆ ಅಷ್ಟೇ ಒಂದು ಎರಡೇ ಎರಡು ಡ್ರಾಪ್ ಹಾಕಿದರೆ ನೊಣ ಆ ಥರ ಎಲ್ಲ ಏನು ಕೂರೋದಿಲ್ಲ, ಅಷ್ಟು ಪವರ್ಫುಲ್ ಆಗಿದೆ. ಸಿಂಕು, ಮುಖ ತೊಳ್ಕೊತೀವಲ್ಲ ಅಲ್ಲಿ, ಆಮೇಲೆ ಪಾತ್ರೆ ತೊಳೆಯೋ ಸಿಂಕು, ಬಾತ್ರೂಮ್ಸಲ್ಲೆಲ್ಲ ಯೂಸ್ ಮಾಡಿದರೆ ಜರ್ಮ್ಸ್ ಎಲ್ಲ ಅವಾಯ್ಡ್ ಆಗುತ್ತೆ. ಆ್ಯಂಡ್ ನೆಲ ಒರೆಸೋದಕ್ಕೂ ಸಹ ಯೂಸ್ ಮಾಡ್ಬೋದು. ಜಸ್ಟ್ 2 ಡ್ರಾಪ್ಸ್ ಅಷ್ಟೇ ಹಾಕಬೇಕು. ಇದರಲ್ಲಿ ಅಷ್ಟೊಂದಿದೆ ಅಂತೇಳಿ ಅವ್ರು ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ಏನೋ ಹೇಳಿದರು. ಆ್ಯಕ್ಚುಲಿ ಬೇರೆ ಒಂದು ಪಿನೈಲ್ಸಲ್ಲೆಲ್ಲ ಅಷ್ಟೊಂದು ಅದೇನೋ ಯೂಸ್ ಮಾಡಲ್ಲ, 2% ಅಷ್ಟೇ ಇರುತ್ತಂತೆ. ಇದ್ರಲ್ಲಿ 40% ಏನೋ ಯೂಸ್ ಮಾಡಿದ್ದಾರೆ ಆ ಥರದ್ದು ಡಿಸ್ಇನ್ಫೆಕ್ಷನಿಂದು ಅಂತ ಹೇಳಿದರು. ನೆಕ್ಸ್ಟ್ ಬಂದುಬಿಟ್ಟು tea powder, Fruit of the Earth tea powder. ಇದು 212 ರುಪೀಸ್ ಅಂತ ಇದೆ. ಇದು ಎಷ್ಟು ಗ್ರಾಮ್ಸು ಅಂತ ಹೇಳಿದರೆ 250 ಗ್ರಾಮ್ಸ್ ಇದೆ. 1/4 kg tea ಪುಡಿ 212 ರುಪೀಸ್ ಇದೆ. ಇದು ಯೂಸ್ ಮಾಡಿಲ್ಲ, ಟೀ ಪುಡಿ ಫ್ರೀ ಆಗಿ ಸಿಕ್ಕಿದೆ. Next soap, soft wash white pearl soap ಅಂತ ಇದೆ. ಇದು ಒಂಥರ ಡವ್ ಬರುತ್ತಲ್ಲ ಸೋಪು, ಆ ಥರ ಸೋಪ್ ಇದು. ಪ್ಯಾಕ್ ಆಫ್ 3 ಇದೆ ಇದ್ರ ಒಳಗಡೆ, 4 ಇದೆ, ಸಾರಿ 4 ಸೋಪ್ ಇದಾವೆ ಇದ್ರ ಒಳಗಡೆ. ನೋಡಿ, ಈ ರೀತಿ ವೈಟ್ ಕಲರ್ ಸೋಪ್ ಇದೆ. ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಚೆನ್ನಾಗಿ ಬಂದ್ರೇನು ಬಿಟ್ರೆ ಫ್ರೀಯಾಗಿ ಸಿಕ್ಕಿರೋದೆಲ್ಲ ಯೂಸ್ ಮಾಡ್ತೀನಿ. ಸೊ ಯೂಸ್ ಮಾಡಿ ಹೇಳ್ತೀನಿ. ಇದು ಡವ್ ಸೋಪ್ ಬರುತ್ತಲ್ಲ ಆ ರೀತಿದು ಇದು ಸೋಪು, ಚೆನ್ನಾಗಿದೆ. And next coffee powder, instant coffee powder. ಇದು ತುಂಬಾ ಚೆನ್ನಾಗಿರುತ್ತಂತೆ, ತುಂಬ ಚೆನ್ನಾಗಿರುತ್ತೆ ಅಂತ ಇದೆಲ್ಲದರಲ್ಲೂ ಇದನ್ನು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಕಾಫಿ ಪೌಡರ್ ಅಂತ ಹೇಳಿದರು. ಸೋಲ್ ಫ್ಲೇವರ್ಸ್ ಕಾಫಿ ಪೌಡರ್ ಇದು 259 ರುಪೀಸ್ ಅಂತ ಇದೆ. ಇದು ಎಷ್ಟು ಗ್ರಾಮ್ ಇದೆ ಅಂತ ಹೇಳಿದರೆ 75 ಗ್ರಾಮ್ಸ್ ಇದೆ ಅಷ್ಟೇ, ಚಿಕ್ಕದು ಕೊಟ್ಟಿದ್ದಾರೆ ಇದು. 75 ಗ್ರಾಮ್ಸಿಗೆ 260 ರುಪೀಸ್. ಸೌಲ್ ಫ್ಲೇವರ್ಸ್ ಅಂತ ಇದೆ ಇದೆಲ್ಲದ್ರ ಮೇಲ್ಗಡೆ. ನೆಕ್ಸ್ಟ್ ಸಾಂಬಾರ್ ಪೌಡರ್ ಕೊಟ್ಟಿದ್ದಾರೆ ಸೌಲ್ ಫ್ಲೇವರ್ಸಿಂದು. ಇದೂ ಅಷ್ಟೇ 100 ಗ್ರಾಮ್ಸ್ ಕೊಟ್ಟಿದ್ದಾರೆ. 100 ಗ್ರಾಮ್ಸಿಗೆ ಇದ್ರ ಮೇಲ್ಗಡೆ MRP 85 rupees ಇದೆ sambar powder. And next Mysore sandal soap use ಮಾಡ್ತೀವಲ್ಲ, ಅದು ಸ್ಯಾಂಡಲ್ ಸೋಪ್. ಇದು ಅಷ್ಟೇ ಸಾಫ್ಟ್ ವಾಶ್ ಅಂತ ಇದೆ ಇದ್ರ ಮೇಲ್ಗಡೆ. Modicare ಅವ್ರದ್ದು ಸ್ಯಾಂಡಲ್ ಸೋಪ್, ಸ್ಮೆಲ್ ಅಂತೂ ಚೆನ್ನಾಗಿದೆ. ಇದು ಅಷ್ಟೇ ಪ್ಯಾಕ್ ಆಫ್ 4. Pack of 4 price ಬಂದ್ಬಿಟ್ಟು 148 ರೂಪಾಯಿ ಇದೆ ಇದ್ರ ಮೇಲ್ಗಡೆ. 148 ರುಪೀಸ್, 300 ಗ್ರಾಮ್ಸ್ ಇದೆ ಅಂತೆ 4 ಸೋಪು ಸೇರಿ. ನೆಕ್ಸ್ಟು ಹ್ಯಾಂಡ್ ವಾಶ್ ಕೊಟ್ಟಿದ್ದಾರೆ. Soft wash berry strawberry 183 rupees ಇದೆ ಇದ್ರ ಮೇಲ್ಗಡೆ MRP. 250 ml, 250 ml 183 rupees ಅಂತ ಇದೆ. ನೆಕ್ಸ್ಟ್ ಇದು ಏನಂತ ಹೇಳಿದರೆ ಸೋಫಾ ಅಥವಾ ಗ್ಯಾಸ್ ಕ್ಲೀನ್ ಮಾಡೋಕ್ಕೆ ಇದನ್ನು ಜಸ್ಟ್ ಸ್ಪ್ರೇ ಮಾಡಿ ಒರೆಸಿದ್ರೆ ಒಂದು ಸ್ವಲ್ಪನೂ ಜಿಡ್ಡೆಲ್ಲ ಏನೂ ಇರೋದಿಲ್ಲ, ಅಷ್ಟು ಕ್ಲೀನ್ ಆಗುತ್ತಂತೆ. ಸ್ಪ್ರೇ ಬಾಟಲಲ್ಲಿ ಬಂದಿದೆ ಇದು. 250 ml 145 rupees ಇದೆ. ಇದು 45 ರೂಪಾಯಿ, 250 ml ಇದೆ. ಗೊತ್ತಿಲ್ಲ, ನಾವು ಯಾವಾಗಲೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಿ ಹೇಳ್ತೀನಿ, ಚೆನ್ನಾಗಿದೆ ಅಂತ ಹೇಳಿದರು. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸ್ ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ Modicare ಅವರು. ಆ್ಯಕ್ಚುಲಿ Modicare ಅವ್ರದ್ದು ಒಂದು ಔಷಧಿ ಬರುತ್ತೆ ಲಿಕ್ವಿಡು, ಭತ್ತಕ್ಕೆ ಆಗಿರ್ಬೋದು, ಮೆಕ್ಕೆಜೋಳ, ಅಡಿಕೆ ತೋಟ, ಇದಕ್ಕೆಲ್ಲ ಸಪ್ರೇಟ್ ಸಪ್ರೇಟಾಗಿ ಬರುತ್ತೆ. ನಮ್ಮ ಡ್ಯಾಡಿ ಈ ಸಲ ಭತ್ತಕ್ಕೆ ಅಂತ ತೊಗೊಂಡಿದ್ದಾರೆ. ಅದಕ್ಕೆ ಹಾಕಿದರೆ ಚೆನ್ನಾಗಿ ಪ್ಲ್ಯಾಂಟು ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿ ಇಳುವರಿ ಬರುತ್ತೆ ಅಂತ ಹೇಳಿದರು. ಹಾಗಾಗಿ 30,000ದು ತೊಗೊಂಡಿದ್ದಕ್ಕೆ ಇಷ್ಟು ಫ್ರೀಯಾಗಿ ಕೊಟ್ಟಿದ್ದಾರೆ. ನಮ್ಮ ಮನೆ ಹತ್ರ ಇರೋ ಗಿಡಕ್ಕೂ ಸಹ ಹಾಕಿ ನಾವು ಟೆಸ್ಟ್ ಮಾಡಿ ನೋಡಿದ್ವಿ. ಒಂದು ಗಿಡಕ್ಕೆ ಹಾಕಿ ಇನ್ನೊಂದು ಗಿಡಕ್ಕೆ ಹಾಕ್ಲಿಲ್ದಂಗೆ ಅಬ್ಸರ್ವ್ ಮಾಡಿ ನೋಡಿದ್ವಿ. ಒಂದು 2 ಡೇಸ್ಗೆ ಅದ್ರದ್ದು ಚಿಗುರು ಬಂದಿರೋದಾಗಿರ್ಬೋದು, ಎಲ್ಲ ಕ್ವಾಲಿಟಿ ಆಫ್ ಫ್ಲವರ್ ಎಲ್ಲ ತುಂಬ ಚೆನ್ನಾಗಿದೆ, ಪ್ರಾಡಕ್ಟ್ ಚೆನ್ನಾಗಿದೆ. ಆ್ಯಂಡ್ ಇದನ್ನು ಹಾಕೋದ್ರಿಂದ ಇನ್ನೊಂದು ಯಾವುದೋ ಒಂದು ಔಷಧಿ ಹಾಕೋದು ಲೆಸ್ ಆಗುತ್ತಂತೆ, ಅದರ ಅಮೌಂಟ್ ಇದರಲ್ಲೇ ಬರುತ್ತೆ ಅಂತೇಳಿ ಈ ಸಲ ಟ್ರೈ ಮಾಡೋಣ. ಒಂದು ಸಲ ಹಾಕಿದ್ರು ಇಳುವರಿ ಚೆನ್ನಾಗಿ ಬಂದಿದೆ, ಹಾಗಾಗಿ ಈ ಸಲನೂ ಸಹ ಟ್ರೈ ಮಾಡಿ ನೋಡೋಣ, ಇಳುವರಿ ಚೆನ್ನಾಗಿ ಬರ್ಬೋದು ಅಂತೇಳಿ ಪರ್ಚೇಸ್ ಮಾಡಿದ್ದಾರೆ ನಮ್ಮ ಮನೇಲಿ. ಸೊ ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಮ್ಮ ಡ್ಯಾಡಿನ ಕೇಳಿ ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ. ನನಗೆ ಅಷ್ಟೊಂದು ಡೀಟೇಲಾಗಿ ಏನು ಗೊತ್ತಿಲ್ಲ. ಸೊ ಇಷ್ಟೆಲ್ಲ ಪ್ರಾಡಕ್ಟ್ಸ್ ಫ್ರೀಯಾಗಿ ಬಂದಿದೆ. ಸೊ ಯಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ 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 ನಮ್ಮ ಚಾನೆಲ್ನ Subscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ಬ್ಲಾಗ್ಸ್ ನಿಮಗೆ ಮಿಸ್ ಆಗೋದಿಲ್ಲ. ಹಾಗೆ ಲೈಕ್ ಮಾಡಿ, ಲೈಕ್ ಮಾಡೋದಕ್ಕೆ ಏನು ದುಡ್ಡು ಕೊಡಬೇಕಾಗಿಲ್ಲ. ನೆನ್ಪು ಮಾಡಿಲ್ಲ ಅಂದರೆ ನೀವು ಲೈಕ್ ಮಾಡೋದೇ ಇಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಇದಾಗಿತ್ತು, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.